Hi guys, welcome back to my channel. ನಾನೀಗ ದೇವಸ್ಥಾನಕ್ಕೆ ಬಂದದ ನೆ ಹನುಮಂತ ಟೆಂಪಲ್ಗೆ. ನನ್ನ ಜೊತೆ ಇದ್ದಾನೆ ಶರಣ್. ಹೇಗಿದೆ ದೇವಸ್ಥಾನ ನಮ್ಮೂರದ್ದು?
ತುಂಬ ಶಾಂತಿಯುತವಾಗಿದೆ.
ಶಾಂತಿಯುತ ಆಗಿದೆ ಅಲ್ಲ. ಈಗ ದೇವಸ್ಥಾನದಿಂದ ಹೊರಗೆ ಬಂದಿದ್ದೇವೆ, ಇನ್ನು ಹೋಗುದು ಸೈಟಿಗೆ. ನೋಡ್ಬೋದು ಯಾವ ಥರ ಅಲ್ಲಿ ಬಂದದ್ದು, ಈಗ ಹೋಗುದು. ಹಾಂ, ಬನ್ನಿ. ಈಗ ಹೊರಟಿದ್ದೇವೆ ದೇವಸ್ಥಾನದಿಂದ, ಇನ್ನು ಸೀದಾ ಸೈಟಿಗೆ ಹೋಗುದು. ಇನ್ನಾದರೂ ಬೇಗ ಕೆಲಸ ಆಗಬೇಕು, ಗೊತ್ತಾಯ್ತಲ್ಲ.
ಓಕೆ ಓಕೆ
ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಿದ್ದೇವೆ, ಇನ್ನು ಲೇಟ್ ಮಾಡಬಾರ್ದು.
ಹಾಂ,
ಬನ್ನಿ ಹೋಗೋಣ. ಇಲ್ಲಿ ನಮ್ಮದು ಪುರಾತನವಾದ ಟೆಂಪಲ್ ಉಂಟು ಇನ್ನೊಂದು. ಆ ಅದು ರಾಜರ ಕಾಲದ್ದು ದೇವಸ್ಥಾನ. ನಿಮಗೆ ಹೊರಗಿಂದ ತೋರಿಸ್ ತೋರಿಸ್ತೇನೆ, ನೀವು ನೆಕ್ಸ್ಟ್ ಕಮೆಂಟ್ ಮಾಡಿ, ನಾನು ಒಳಗಿಂದ ಹೇಗೆ ಅಂತ ನೆಕ್ಸ್ಟ್ ತೋರಿಸ್ತೇನೆ ನಾನು ಹೇಗೆ ಇರ್ತದೆ ಅಂತ. ಈಗ ನಿಮಗೆ ಹೊರಗಿಂದ ಒಂದು ರೌಂಡ್ ಬರ್ತೇನೆ ಅಲ್ಲಿಂದ, ಆಗ ನಿಮಗೆ ಗೊತ್ತಾಗ್ತದೆ ಟೆಂಪಲ್ ಹೇಗೆ ಇರ್ತದೆ ಅಂತ. ಬನ್ನಿ ಹೋಗೋಣ. ಇದೆಲ್ಲ ಆಡುಗಳು ಇಲ್ಲಿ ರೋಡಲ್ಲಿ ಹೋಗ್ತಾ ಇರ್ತದೆ ಈ ತರ.
ಸಿಗ್ತೇವೆ.
ನೋಡಿ, ಇನ್ನೊಂದು ಆಡು ಬರ್ತಾ ಉಂಟು. ಇದು ಅಶ್ವತ್ಥ ಕಟ್ಟೆ ಇಲ್ಲಿದ್ದು. ನೀನ್ ಬಂದಿದ್ಯಾ ಇಲ್ಲಿಗೆ? ಯಾವಾಗ ಬಂದಿದ್ಯಾ?
ಹಾಂ, ತುಂಬ ಸಲ ಬಂದಿದೆ.
ತುಂಬಾ ಸಲ ಬಂದಿದ್ಯಾ? ತುಂಬಾ ಸಲ ಅಂದ್ರೆ ತುಂಬಾ ಸಲ ಅಂದ್ರೆ
ಹ್ಞೂ, ತುಂಬ ಸಲ ಚಿಕ್ಕವರಿರುವಾಗ.
ಚಿಕ್ಕ ಇರುವಾಗ ಬಂದಿದ್ಯಾ?
ಹಾಂ, ಇವತ್ತು ಮದುವೆ ಆಗಿದೆ.
ಯಾವಾಗ?
ಹ್ಞೂ,
ನೋಡಿ, ನೆಕ್ಸ್ಟ್ ಕಮೆಂಟ್ ಮಾಡಿ, ಒಳಗಿಂದ ನಿಮಗೆ ತೋರಿಸ್ತೇನೆ ಹೇಗೆ ಇದೆ ಅಂತ.
ಇದರಲ್ಲಿ ಮದುವೆ ವಾಲ್ ಕೂಡ ಉಂಟು ಈ ದೇವಸ್ಥಾನದಲ್ಲಿ. ನಿಮಗೆ ನೆಕ್ಸ್ಟ್ ಕಮೆಂಟ್ ಮಾಡಿ, ಒಳಗಿಂದ ಕಂಪ್ಲೀಟ್ ವಿಡಿಯೋ ತೋರಿಸ್ತೇನೆ ಹೇಗಿರ್ತದೆ ದೇವಸ್ಥಾನದ ಒಳಗಡೆ ಎಲ್ಲ ಅಲ್ವಾ?
ಹೌದು, ಎಲ್ಲ ಕಂಪ್ಲೀಟ್ ಡೀಟೇಲ್ಸ್.
ತೋರಿಸ್ತೇನೆ. ನಿಮ್ಮ ಊರಲ್ಲಿ ಇದ್ರೂ ಕೂಡ ಇಷ್ಟು ದೊಡ್ಡ ದೇವಸ್ಥಾನ ಕಮೆಂಟ್ ಮಾಡಿ ಹೇಳಿ. ಪುರಾತನವಾದ ದೇವಸ್ಥಾನ, ಮಹಾರಾಜರ ಕಾಲದಲ್ಲಿ.
ಅಲ್ಲಿಗೆ ಬರ್ತೇವೆ,
ಆ ಮಹಾರಾಜರ ಕಾಲದಲ್ಲಿ ಏನಾದರೂ ಟೆಂಪಲ್ ಇದ್ದರೆ ಕಮೆಂಟ್ ಮಾಡಿ, ಅಡ್ರೆಸ್ ಕಳಿಸಿ, ನಾವು ಅಲ್ಲಿಗೆ ಬಂದು ವೈರಲ್ ಮಾಡ್ತೇವೆ.
ಅಲ್ಲಿಗೆ ಬರ್ತೇವೆ ನಾವು.
ನೋಡಿ, ಮೊನ್ನೆ ನಾನು ರಜೆ ಮಾಡಿದ್ದೆ ಕೆಲಸಕ್ಕೆ, ಇವನು ಏಳು ಗೋಲಿ ಬಜೆ ಒಬ್ಬನೇ ತಿಂದಿದ್ದಾನೆ ನೋಡಿ.
ಯಾವಾಗ ನಾನು ತಿನ್ಲೇ ಇಲ್ಲ, ನಾನು ಕೂಡ ರಜೆ ಮಾಡಿದ್ದು ಹೌದು.
ತಿನ್ನಲಿಲ್ಲ ಅಂತ ಹೇಳಿದ್ರೆ ಇವತ್ತು ಜಿಲಾಬಿ ಕೂಡ ಆಗ್ಬೋದು ನಿಮಗೆ ನೋಡಿ.
ಆಯ್ತು ಆಯ್ತು,
ನಾನಿಲ್ಲದೆ ಏಳು ಗೋಲಿ ಬಜೆ ತಿಂದಿದ್ದಾನೆ ಅವನು. ನೋಡಿ, ಗೋಬ್ರು ಹಾಲು ಮಾಡಿ ಒಬ್ಬನೇ ತಿಂದು ಖಾಲಿ ಮಾಡಿ ಆಗಿದೆ. ನಂದು ಇಲ್ಲಿ ಉಂಟು ಟೆನ್ಷನಲ್ಲಿ, ಅವನು ಒಬ್ಬನೇ ತಿಂದು ಖಾಲಿ ಮಾಡಿ ಹೋದ. ನಿಮಗೆ ಸ್ವಲ್ಪ ಟೆನ್ಷನ್ ಇಲ್ಲ ಮಾರ್ರೆ, ಎಲ್ಲ ಖಾಲಿ ಆಯಿತು. ನಂದು ನೋಡಿ ಹೀಗೆ ನಂದು.
ಅದಾಗೆ ನೀವು ಸೆಟ್ಟಿಂಗ್ ಮಾಡ್ತಿದ್ವಿ.
ಜ್ಯೂಸ್ ವಾರ್ಡ್ನಲ್ಲಿ ಅದನ್ನು ಬಕ್ಕಯಪ್ಪ ಇವತ್ತು ದೇವರಸ್ಥಾನ.
ಹ್ಞೂ ಅದೇನ
ನೀನು ಒಳ್ಳೇದ ಆಗುದು ಯಾವಾಗ?
ಯಾರಿಗೊತ್ತು, ಗೊತ್ತಿಲ್ಲ.
ಹಾಂ, ಯಾವಾಗ ಆಗೋದು?
ಯೂಟ್ಯೂಬಲ್ಲಿ ರೈಸ್ ಇದ್ದು
ಯೂಟ್ಯೂಬ್ ಮೇಲೆ ನೀನು ಬರುದಿಲ್ಲ, ನಡ್ಕೊಂಡು ಬರ್ತೀಯಾ?
ಹೆಲ್ಮೆಟ್ ಬೇಡ
ಇರ್ಕೊ ಮಾರ್ರೆ, ನಿನಗೆ ದಿನ ಆಗ್ತದೆ, ಇರ್ಕೊಂಡು ಇಲ್ಲಿ ಇರ್ತೇನೆ ನಾನು. ಇಲ್ಲಿ ಇಟ್ಕೊಳ್ಬೇಕಾ?
ಬೇಡ ಬೇಡ.
ಬೇಡಲ್ಲ. ಇದು ನೋಡಿ ಪನೋಲಿ ಬೇಲ್ ಟೆಂಪಲ್, ಇಲ್ಲಿಗೆ ಹೋಗಿದ್ಯಾ?
ಹಾಂ
ಯಾವಾಗ ಅದು?
ಮೊದಲು ಚಿಕ್ಕದೇ ಇರುವಾಗ.
ಹಾಂ, ಚಿಕ್ಕದಿರುವಾಗ.
ಹ್ಞೂ
ಆದ್ಮೇಲೆ ಹೋಗ್ಲೇ ಇಲ್ವಾ ಇದುವರೆಗೆ?
ಹಾಂ
ಈ ಸೈಡ್ ಬರುವಾಗೆಲ್ಲ ಹೋಗುದಿಲ್ವಾ?
ಹೋಗಿಲ್ಲ.
ಯಾಕೆ?
ಹಾಂ ಟೈಮ್ ಇರಲಿಲ್ಲ.
ಟೈಮ್ ಇರಲಿಲ್ಲ. ಓ ಓಕೆ. ಉಂಟಲ್ಲ. ನಿನ್ನೆ ನಿನ್ನನ್ನು ಕೇಳಿದ್ರಾ?
ಯಾರನ್ನು ಯಾರು ಇಲ್ಲ.
ನಿನ್ನನ್ನು ರೋಷನ್ ಅವನು ಎಲ್ಲಿದ್ದಾನೆ, ನಿನ್ನ ಹಾ ನಿನ್ನ ಪಾರ್ಟ್ನರ್ ಎಲ್ಲಿದ್ದಾನೆ ಅಂತ.
ಹಾಂ ಕೇಳಿದ್ರ ಅದಕ್ಕೆ.
ಅವನು ಕೆಳಗೆ ಬಿದ್ದಿದ್ದಾನೆ ಅಂತ. ಅವರು ಕಂಪೌಂಡಲ್ಲಿ ನೋಡಿದ ಕೆಳಗೆ.
ಹಾಂ ಅಲ್ಲಿ ನೋಡಿದ್ರು, ಅಲ್ಲಿ ಅಲ್ಲಿಂದ ನೋಡಿದ್ರ.
ಹಾ ಹಾ ನೋಡಿದ್ರು. ಯಾರ ನೆಂಟರಿದ್ದಾರ ಅಂತ ಮನೆಯಲ್ಲಿ ಗೊತ್ತಿಲ್ವಾ? ಹೋಗಿ ನೋಡಿ ಬರ್ತೀಯಾ?
ಬೇಡ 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 ಬೇಡ.
ಹಾ ಅಲ್ಲ, ನಿಂಗೆ ಗೊತ್ತಿಲ್ಲಲ್ಲ, ಒಮ್ಮೆ ನೋಡಿ ಬಾ.
ಹೌದು, ನೀ ನೀವು ನಿಮ್ಗೆ ಹೇಗೆ ಗೊತ್ತಾಯ್ತು ಇದ್ದಾರ?
ಹಾ ನಾನು ನಾನು ನೋಡಿದೆ, ಹಾಗೆ ನನಗೆ ಗೊತ್ತಾಯ್ತು, ಅದಕ್ಕೆ ನೋಡಿ ಬಾ ಅಂತ ಹೇಳಿದ್ದು.
ನಾನು ನೋಡ್ಲಿಲ್ಲ, ಅದಕ್ಕೆ ಹೆಂಗೆ ಗೊತ್ತಾಗ್ಲಿಲ್ಲ. ಅದಕ್ಕೆ ಯಾಕೆ ನೋಡು
ನೋಡಿ ಬಾ ಮಾರ್ರೆ, ಮತ್ತೆ ಗೊತ್ತಾಗುದಿಲ್ಲ ಆವಾಗ. ಇಲ್ಲ ಸುಮ್ಮನೆ ನೀನು ಡೌಟಲ್ಲಿ ಟೆನ್ಷನ್ ಆಗಿ ಮೆಮೊರಿ ಲಾಸ್ ಆಗಿ.
ಏನಾಗ್ತದೆ.
ಹಾ, ಒಂದು ಜ್ಯೂಸ್ ಕುಡ್ಕೊಂಡು ಹೋಗೋಣಲ್ಲ.
ಆಯ್ತಾಯ್ತು.
ಹ್ಮ್ ಇಬ್ರು ನೋಡಿ ಹುಡುಗರು ವ್ಲಾಗರ್ ಅಂತಾನೆ ಅನ್ಕೊಂಡಿದ್ದಾರೆ, ದೊಡ್ಡದು ದೊಡ್ಡ ವ್ಲಾಗರ್ ಅಂತ ಇವರು.
ಇನ್ನು ಸ್ಟಾರ್ಟ್ ಮಾಡಿದಂತ ಗೊತ್ತಿಲ್ಲ ಅವರಿಗೆ.
ನಾವು ಸ್ಟಾರ್ಟ್ ಮಾಡಿದಂತ ಗೊತ್ತಿಲ್ಲ ಅವರಿಗೆ. ನೋಡಿ ಅಲ್ಲಿ ಬೆಂಕಿ ಬಿದ್ದಿದೆ ಕಾಡಿಗೆ, ಕಾಡಿಗೆ ಬೆಂಕಿ ಬಿದ್ದಿದೆ. ಹಾ ನೋಡಿ ಇಲ್ಲಿ ಒಂದು ಎಂಟ್ರಿ ಆಗುವ ಒಂದು ಕೋಲ್ಡ್ ಗಾಳಿ ಅಲ್ವಾ ಇದರವರೆಗೆ.
ಹ್ಮ್ ಒಳ್ಳೆ ಬೆಟ್ಟ.
ಹೌದು, ಸೈಲೆಂಟ್ ಪ್ಲೇಸ್, ಯಾರ್ದು ಕಿರಿಕಿರಿ ಇಲ್ಲ, ಗಾಡಿದು ಸೌಂಡ್ ವಾರ್ನ್ ಅದೆಲ್ಲ ಟೆನ್ಷನ್ ಇಲ್ಲ ಅಲ್ಲ, ಆರಾಮ ಜೀವನ ಇದು.
ಆರಾಮ. ಹ್ಮ್
ಬನ್ನಿ, ಸೈಟಿಗೆ ರೀಚ್ ಆಗ್ತಾ ಬಂದೆ, ಮತ್ತೆ ಸಿಗ್ತೇನೆ. ಈಗ ನಿಮಗೆ ಹಾಕಿಟ್ಟಿದ್ದೇನೆ.
ಅಷ್ಟು
ಹಾಂ, ಬೇಡವಾ
ಬೇಡ ಬೇಡ, ತಿಂದಿದ್ದು ಸಾಕು.
ಬೇಡವಾ? ನಾನು ಗಣಪತಿಗೆ ಇಡುದು ನೋಡಿದ್ದೇನೆ ಮಾರ್ರೆ ಅಷ್ಟು.
ಅದು
ಅದು ಸ್ವಲ್ಪ ನಿನ್ನದರಲ್ಲಿ ಜಾಸ್ತಿ ಉಂಟು
ಒಂದೆರಡು ಮೂರು ನಾಲ್ಕು ಕರೆಕ್ಟ್ ಉಂಟು.
ನೋಡಿ, ಎಷ್ಟು ಅಂತ ತಿಂತಾನೆ
ಒಂಚೂರು ಕ್ಯಾಮರಾ ತಿರುಗಿಸಿ, ಅಲ್ಲಿ ಡಬ್ಬಲ್ ಎರಡು ಪ್ಲೇಟ್ ಇದೆ ಅದರಲ್ಲಿ.
ನೋಡಿ, ನೋಡಿ ಎಷ್ಟು ತಿಂತಾನೆ ಒಬ್ಬನೇ. ತಿಂದು ತಿಂದು ಹೇಗೆ ಆಗಿದ್ದಾನೆ, ಮೊರಂಟೆಲ್ಲ. ಎಂಥ ಮುಖದಲ್ಲಿ ಒಂದು ಸಂತೋಷ.
ಎಂತ ಸಹ
ನಾನು ನಾಲ್ಕು ಗೋಲಿ ಬಜೆ ತಿಂತಿದ್ದೇನೆ.
ನಾಲ್ಕಲ್ಲ ಹದ್ನಾಲ್ಕು.
ಅಲ್ಲಿ ಹೌದು ತಿನ್ನಿ. ನೋಡಿ ಇಷ್ಟು ಕಂಪ್ಲೀಟ್ ಆಯಿತು ಕೆಲಸ, ಇಷ್ಟು ಕಂಪ್ಲೀಟ್ ಆಯಿತು. ಇನ್ನು ಎರಡು ಡೋರ್ ಬಾಕಿ, ಅದು ಫಿಟ್ ಮಾಡೋಣ ಬನ್ನಿ. ನೋಡಿ ಇಷ್ಟು ಕಂಪ್ಲೀಟ್ ಆಯಿತು. ಇನ್ನು ನಾಳೆ ಡೌಟ್ ಅಂತ, ಯಾಕಂದರೆ ಫಂಕ್ಷನ್ ಉಂಟು ಮದುವೆ, ಆದರೆ ಬರೋದು. ನನಗೆ ಲ್ಯಾಡ್ರ್ ಬೇಕಾ ಅಡ್ಜಸ್ಟ್ಮೆಂಟ್ ಉಂಟು. ಅದು ಫ್ಯಾನ್ ಸ್ಪೀಡ್ ಆಯ್ತಲ್ಲ, ಕರೆಂಟ್ ಬಂತು ಅಂತ. ಇದು ಚಂದ ಕಾಣ್ತದಲ್ಲ ಲೈಟಿಗೆ ನೋಡೋದು, ಬೆಳಕು ಜಾಸ್ತಿ ಬರ್ತದೆ ಅಲ್ಲ.
ಜಾಸ್ತಿ ಕಾಣ್ತದೆ.
ಇದು ಮತ್ತೆ ಇದು ಇರೋದಲ್ಲ, ಇದರದ್ದು ಮೂರು ಡೋರ್ ಕಟ್ಟಿಂಗ್ ಉಂಟು. ಹಾಂ ನೋಡಿ ಮಳೆ ಬರ್ತುಂಟು, ಹೇಗಿದೆ ನೋಡಿ ವೆದರ್.
ಅದಕ್ಕೆ ಏನಂತ ಗೊತ್ತಿಲ್ಲ, ನನ್ನನ್ನು ನೋಡಿದರೆ ತುಂಬ ಭಯ. ನಾನು ಹತ್ತಿರ ಹೋದಾಗೆಲ್ಲ ಓಡಿ ಹೋಗ್ತದೆ ಅದು. ಮಾವಿನ ಹಣ್ಣಾಗಿದೆ. ಬನ್ನಿ ಹೋಗೋಣ, ಇನ್ನು ಮಳೆ ಬರ್ತುಂಟು, ಮತ್ತೆ ಸಿಗ್ತೇನೆ. ಹಾಯ್ ಗೈಸ್, ಈಗ ಮೆಹಂದಿಗೆ ಹೋಗ್ತಿದ್ದೇವೆ ಫ್ಯಾಮಿಲಿ ಜೊತೆ. ಗಂಟೆ ಎಂಟು ಮೂವತ್ತು ಆಯಿತು, ತುಂಬ ಲೇಟ್ ಆಯಿತು, ಬೇಗ ಹೋಗಿ ಬರಬೇಕು. ಬನ್ನಿ ಹೋಗೋಣ. ಈಗ ಮನೆಗೆ ಬಂದದಷ್ಟೇ, ಮನೆಗೆ ರೀಚ್ ಆದ್ವಿ. ಅಲ್ಲಿ ಬ್ಲಾಗ್ ಮಾಡಲಿಕ್ಕೆ ಆಗಲಿಲ್ಲ, ಯಾಕಂದರೆ ತುಂಬ ಜನ ಇದ್ದರು. ಫಸ್ಟ್ ಟೈಮ್ ಅಲ್ಲ, ಫ್ಯಾಮಿಲಿ ಎದುರಿಗೆಲ್ಲ ನಾಚಿಕೆ ಆಗ್ತಿತ್ತು. ಹಾಗೆ ಈಗ ಟೈಮ್ ಹನ್ನೆರಡು ಹದಿನೇಳು ಆಯಿತು, ತುಂಬ ಲೇಟ್ ಆಯಿತು. ಇನ್ನು ಮಲಗಿ ನನಗೆ ಬೇಗ ಹೋಗಬೇಕು. ನಾಳೆ ಬೆಳಿಗ್ಗೆ ಬ್ಲಾಗ್ ಮಾಡ್ತೇನೆ. ಬೆಳಿಗ್ಗೆ ಅಂದರೆ ಏನು ತೊಂದರೆ ಇರಲ್ಲ, ನಾನೇ ಮೊದಲು ಇರೋದಲ್ವ, ರಿಲೇಟಿವ್ಸ್ ಯಾರು ಜಾಸ್ತಿ ಇರುವುದಿಲ್ಲ ಬೆಳಿಗ್ಗೆ. ನನ್ನ ಕಾರಲ್ಲಿ ಕರ್ಕೊಂಡು ಹೋಗೋದು ಮದುವೆ ಹಾಲ್ಗೆ. ಹಾಗೆ ಬೆಳಿಗ್ಗೆ ಬ್ಲಾಗ್ ಮಾಡ್ತೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ಗೆ ಹೊಸದು ಸಬ್ಸ್ಕ್ರೈಬ್ ಮಾಡಿ. ನಾಳೆ ಒಂದು ಹೊಸ ವಿಡಿಯೋದಲ್ಲಿ ಸಿಗ್ತೇನೆ. Take care, bye.